ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ arogyave bhagya ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಆರೋಗ್ಯ ಎಷ್ಟು ಮುಖ್ಯ ಅಂತ ಹೇಳಿದ್ರೆ, ನಾವು ದೊಡ್ಡೋರಿಗೆ ನಮಸ್ಕಾರ ಮಾಡ್ತೀವಲ್ಲ, ಅವಾಗಲೂ ಕೂಡ ಅವ್ರು ಏನಂತ ಹೇಳ್ತಾರೆ ಅಂದರೆ, ಆರೋಗ್ಯ, ಒಳ್ಳೆ ಆರೋಗ್ಯ ಪ್ರಾಪ್ತಿರಸ್ತು ಅಂತ ಹೇಳ್ತಾರೆ. ಉತ್ತಮ ಆರೋಗ್ಯ ತಗೊಂಡು ನೂರ್ಕಾಲ ಸುಖವಾಗಿ ಬಾಳು ಅಂತ ಹೇಳ್ತಾರೆ. ಹಾಗಾದರೆ ಆರೋಗ್ಯ ಇಷ್ಟೊಂದು ಮುಖ್ಯನಾ? ಆಶೀರ್ವಾದ ಮಾಡಬೇಕಾದ್ರೂ ನನಗೆ ಇವಳಿಗೆ ದುಡ್ಡು ಸಿಗ್ಲಪ್ಪ, ಅಥವಾ ನಾನು ಅಂದ್ಕೊಂಡಿದ್ದನ್ನೆಲ್ಲ ಸಾಧನೆ ಮಾಡುವಂಥ ಒಂದು ಆಶೀರ್ವಾದ ಸಿಗ್ಲಪ್ಪ, ಆ ಥರ ಯಾವುದೋ ಆಶೀರ್ವಾದ ಮಾಡಲ್ಲ, ಆರೋಗ್ಯ ಚೆನ್ನಾಗಿರಲಿ ಅಂತಲೂ ಆ್ಯಡ್ ಮಾಡ್ತಾರಲ್ಲ. ಹಾಗಿದ್ರೆ ಇದಕ್ಕೆ ಅಷ್ಟೊಂದು ಪ್ರಾಮುಖ್ಯತೆ ಇದೆಯಾ ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಇದನ್ನೆಲ್ಲ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಅನಂತ ವಲ್ಲಭ ದಾಸ್ ಅವರು. ಇವರು ವೇದಿಕ್ ಆಸ್ಟ್ರಾಲಜರ್ ಹಾಗೆ ಮೋಟಿವೇಶನಲ್ ಸ್ಪೀಕರ್. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಮಸ್ತೆ.
ನಮಸ್ತೆ.
ನಾನು ಹೇಳ್ದಾಗೆ ನಾವು ಆಶೀರ್ವಾದ ಮಾಡಬೇಕಾದ್ರೂ ಕೂಡ ದೊಡ್ಡವರು ಆರೋಗ್ಯ ಚೆನ್ನಾಗಿರ್ಲಮ್ಮ ನಿಂದು, ಉತ್ತಮ ಆರೋಗ್ಯ ಇರಲಿ ಅಂತ ಹೇಳ್ತಾರೆ. ಹಾಗಿದ್ರೆ ಆರೋಗ್ಯಕ್ಕೆ ಅಷ್ಟೊಂದು ಮಹತ್ವ ಇದೆಯಾ ನಮಗೆ ಅಂತ?
ಓಕೆ, ಆ್ಯಕ್ಚುಲಿ ನಮ್ಮ ವೈದಿಕ ಸಂಸ್ಕೃತಿಯಲ್ಲಿ ಏನೇ ಮಾಡಿದ್ರೂ ಕೂಡ ಅದು ತುಂಬ ಅರ್ಥ ಗಂಭೀರವಾದಂಥ ಒಂದು ವಿಷಯಗಳಿರ್ತಾಯಿತ್ತು.
ಹ್ಮ್ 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 ಹ್ಮ್
ಬರೀ ಆಶೀರ್ವಾದ, ಬರೀ ನಮಸ್ಕಾರ ಅಲ್ಲ.
ಹ್ಮ್ ಹ್ಮ್
ಇವಾಗ ನಮಸ್ಕಾರನೇ ತಗೊಳ್ಳಿ, ನಮಸ್ಕಾರ ನಾವು ಯಾವ ರೀತಿ ಮಾಡ್ತೀವಿ, ಯಾರಿಗೆ ಮಾಡ್ತೀವಿ, ನಮಸ್ಕಾರ ಅಂದ್ರೇನು, ಇದೆಲ್ಲ ಆ್ಯಕ್ಚುಲಿ ಸೈಂಟಿಫಿಕ್.
ಹ್ಮ್ ಹ್ಮ್ ಹ್ಮ್
ಬಟ್ ನಮ್ಮ ವೈದಿಕ ಸಂಸ್ಕೃತಿಯ ಆಚರಣೆಗಳ ಬಗ್ಗೆ ಎಲ್ಲರೂ ತುಂಬ ಕ್ವಶನ್ ಮಾರ್ಕ್ಸ್ ಕೇಳ್ತಾರೆ.
ಹ್ಮ್
ಆದರೆ ಆಧುನಿಕ ಜಗತ್ತಿನಲ್ಲಿ ಮಾಡುವಂಥ ಕಾರ್ಯ ಕೆಲಸಗಳಿಗೆ ಯಾರೂ ಪ್ರಶ್ನೆನೇ ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ಇವಾಗ ನಾನು ನಮಸ್ತೆ ನಮಸ್ಕಾರ ಅಂದಿದ ತಕ್ಷಣ ಏನಕ್ಕೆ ನಮಸ್ಕಾರ ಮಾಡಬೇಕು, ಇದೆಲ್ಲ ಬ್ಲೈಂಡ್ ರಿಚುವಲ್ ಅಂತಾರೆ.
ಹ್ಮ್ ಹ್ಮ್ ಕೇಳ್ತಾರೆ ಅಂತ ಹೇಳ್ತಾ. ಹೌದು.
ಆಗ ನಾನು ನಿಮ್ಗೆ ಸೆಕೆಂಡ್ ಕೊಡ್ತೀನಿ.
ಹ್ಮ್
ಸೆಕೆಂಡ್ ಏನಕ್ಕೆ ಕೊಡಬೇಕು?
ಹ್ಮ್
What is a science behind shake hand? So shake hand ಏನಕ್ಕೆ ಮಾಡ್ತಾರೆ ಅಂತ ಎಷ್ಟು ಜನಕ್ಕೆ ಗೊತ್ತೇ ಇಲ್ಲ.
ಹ್ಮ್ ಖಂಡಿತ.
ತಿಳ್ಕೊಳ್ಳೋಕೆ ಆಸಕ್ತಿ ಇದೆಯಾ? <laughs> ಸೊ ಮುಂಚೆ ಎಲ್ಲ ಏನಾಗ್ತಿತ್ತು ಅಂದರೆ, ಎರಡು ದೇಶದ ರೆಪ್ರೆಸೆಂಟೇಟಿವ್ಸು ಬಾರ್ಡರ್ಸ್ ಹತ್ರ ಸಿಗ್ತಾಯಿದ್ರು.
ಹ್ಮ್ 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 ಹ್ಮ್
ಅವಾಗೆಲ್ಲ ರೆಗ್ಯುಲರ್ ಟ್ರಾವೆಲಿಂಗ್ಸ್ ಎಲ್ಲ ಇರ್ತಿರ್ಲಿಲ್ಲ.
ಹ್ಮ್
ಯಾವುದೋ ಒಂದು ಕಾರ್ಯಾಚರಣೆ, ಯಾವುದೋ ಇಂಪಾರ್ಟೆಂಟ್ ಕೆಲಸಕ್ಕೆ ಹೋಗಬೇಕಾದ್ರೆ ಮೀಟ್ ಆದಾಗ ಎರಡು ದೇಶದ ರೆಪ್ರೆಸೆಂಟೇಟಿವ್ ಸಿಕ್ಕಿದಾಗ ಅವ್ರ ಮಾತುಕತೆ ಸ್ಟಾರ್ಟ್ ಆಗಿಂದ ಮುಂಚೆ ಅವರು ಶೇಕ್ ಹ್ಯಾಂಡ್ ಮಾಡ್ತಾಯಿದ್ರು.
ಹ್ಮ್ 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 ಓಕೆ.
ಏನಕ್ಕೆ ಅಂತ ಬಂದಾಗ, ಇವಾಗ ನಾನು ನಿಮ್ಗೆ ಶೇಕ್ ಹ್ಯಾಂಡ್ ಕೊಡ್ತೀನಿ, ನೀವು ಕೈ ಹಿಡ್ಕೊಂಡು ಶೇಕ್ ಮಾಡ್ತೀರಾ ಅಂದರೆ ನಿಮ್ಮ ಹತ್ರ ಏನಾದ್ರು ಅಸ್ತ್ರಶಸ್ತ್ರಗಳಿದೆಯಾ ಇದ್ದಾಗ ಕೆಳಗಡೆ ಬೀಳುತ್ತೆ.
ಹ್ಮ್ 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 ಓ
ಆಮೇಲೆ ನಿಮ್ಮ ಕೈ ತೊಗೊಂಡು ಅವ್ರು ನನ್ನ ಚೆಕ್ ಮಾಡ್ತಾರೆ, ನನ್ನ ಕೈ ತೊಗೊಂಡು ನಾನು ನಿಮ್ಮ ಚೆಕ್ ಮಾಡ್ತೀನಿ. ಗನ್ ಗಿನ್ ಏನಾರು ಇಟ್ಟಿದ್ದೀರಾ, ಸಡನ್ನಾಗಿ ನೀವೇ ಅಟ್ಯಾಕ್ ಮಾಡ್ಬೋದಲ್ಲ ನನ್ನ ಮೇಲೆ.
ಹಾಂ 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 ಓಕೆ.
ಸೊ ಅದು ರೀಸನ್ನು.
ಹ್ಮ್
ಇಲ್ಲಾಂದರೆ ಶೇಕ್ ಹ್ಯಾಂಡ್ಗೆ ಏನು ಅರ್ಥ ಇದೆ?
ಹ್ಮ್
ಆದರೆ ಅದು ಇವಾಗ ನಮಗೆ ನಾರ್ಮಲ್ ಕಲ್ಚರ್ ಆಗಿಬಿಟ್ಟಿದೆ.
ಕರೆಕ್ಟ್.
ಹಾಯ್ ಅಂತೀವಿ.
ಹ್ಮ್
ಏನು ಹಾಯ್ ಅಂದರೆ ಮೀನಿಂಗು?
ಬಾಯ್, ಹಾಯ್, ಹಾಯ್ ಹಾಯ್ ಇವೆಲ್ಲ ಹೇಳ್ತೀವಿ. ಇದೆಲ್ಲ ಇದರ ಮೀನಿಂಗ್ ಏನಿದೆ? ಇದೆಲ್ಲ ನಾವು ಆರಾಮಾಗಿ ಮಾಡ್ತೀವಿ. ಅದೇ ನಾವು ಒಳ್ಳೆ ದೇವ್ರ ಹೆಸರು ಹೇಳ್ಬೇಕಂದ್ರೆ ಇವಾಗ ನಮಸ್ತೆ ಅಂತ ಹೇಳ್ತೀವಿ. ನಮಸ್ಕಾರ ಮಾಡಿ ನಮ್ಮ ಕೈ ಎರಡನ್ನು ಜೋಡಿಸಿ ಹಾರ್ಟ್ ಹತ್ರ ಟಚ್ ಮಾಡಿ, ಆಮೇಲೆ ನಮಸ್ಕಾರ ಮಾಡ್ಬೇಕಾದ್ರೆ ತಲೆ ಬಗ್ಸಿ ನಮಸ್ಕಾರ ಮಾಡ್ತೀವಿ. ಸೊ ಏನಕ್ಕೆ ತಲೆ ಬಗ್ಸಿ ನಮಸ್ಕಾರ ಮಾಡಬೇಕು? ಸೊ ನಮ್ಮ ಇಡೀ ಬಾಡಿ ದೇಹದಲ್ಲಿ ಶಿರ ಅಥವಾ ತಲೆ ಏನಿದೆ ಅದು ಉತ್ತಮವಾದಂತಹ ಒಂದು ಅಂಗ. ನಮ್ಮ ಇಡೀ ದೇಹದಲ್ಲಿ ಉತ್ತಮ ಅಂಗ ಯಾವುದು ಅಂದರೆ ಅದು ತಲೆ, ಶಿರ. ಆಮೇಲೆ ತುಂಬ ನೀಚವಾದಂತಹ ಅಂಗ ಯಾವುದು ಅಂದರೆ ಅದು ಕಾಲು. ನಾನು ಒಬ್ಬ ವ್ಯಕ್ತಿಯಾಗಿ ಇನ್ನೊಬ್ಬ ದೊಡ್ಡವ್ರ ಮುಂದೆ ನಿಂತು ನನ್ನ ತಲೆನ ಅವರ ಪಾದಕ್ಕೆ ಟಚ್ ಮಾಡಿ ಅವರಿಂದ ಆಶೀರ್ವಾದ ತಗೊಂತೀನಿ. ಇದು ಸೈಂಟಿಫಿಕ್ ಆಗಿ ಹೇಳ್ಬೇಕಂದ್ರೆ ಅಲ್ಲಿಂದ ನಮಗೆ ತುಂಬ ಎನರ್ಜಿ ಫ್ಲೋ ಆಗುತ್ತೆ, ಎನರ್ಜಿ ವೈಬ್ರೇಷನ್ಸ್ ನಮ್ಗೆ ಸಿಗುತ್ತೆ. ನಂಬರ್ 1. ನಂಬರ್ 2 ಏನಪ್ಪ ಅಂದರೆ, ನಾನು ನಿಮ್ಮ ಮುಂದೆ ಒಬ್ಬ ಚಿಕ್ಕ ವ್ಯಕ್ತಿ, I am very insignificant in front of you ಅನ್ನೋದು ಎರಡನೇ ಅರ್ಥ. ಮೂರನೇ ಅರ್ಥ, ನೀವು ಯಾರೇ ಆಗಿರ್ಬೋದು, ಆದರೆ ನಿಮ್ಮಲ್ಲೂ ಒಬ್ಬ ಪರಮಾತ್ಮ ಅನ್ನೋ ಭಗವಂತ ಪರಮಾತ್ಮ ರೂಪದಲ್ಲಿರ್ತಾನೆ.
ಇರ್ತಾನೆ.
ಅದಕ್ಕೆ ನನ್ನ ನಮಃ, ನಮಃ ತೇ, ನಮಸ್ಕಾರ, ನಮಸ್ತೆ ಅಂದರೆ ನಮಃ ತೇ, ತೇ for you I am offering my obeisances, pranams. ಏನಕ್ಕೆ you, who are you? ನೀವು ಯಾವ ಮಹಾ ದೊಡ್ಡ ವ್ಯಕ್ತಿನ ನಾನು ನಿಮಗೆ ನಮಸ್ಕಾರ ಮಾಡಬೇಕು? ನೀವು ಈ ಜಗತ್ತಿನಲ್ಲಿ ದೊಡ್ಡ ವ್ಯಕ್ತಿನ ಚಿಕ್ಕ ವ್ಯಕ್ತಿನ ನನಗೆ ಗೊತ್ತಿಲ್ಲ, ಆದರೆ ನಿಮ್ಮಲ್ಲೂ ಕೂಡ ಆ ಭಗವಂತ ಪರಮಾತ್ಮನ ರೂಪದಲ್ಲಿದ್ದಾನಲ್ವಾ, ಅದಕ್ಕೆ ಅಟ್ಲೀಸ್ಟ್ ನಾನು ನಮಸ್ಕಾರ ಮಾಡ್ತೀನಿ. ನೀವು ಯಾವುದೇ ಒಬ್ಬ ಧರ್ಮ ತಗೊಳ್ಳಿ, ಇವಾಗ ಕ್ರಿಶ್ಚಿಯಾನಿಟಿಗೆ ಹೋದ್ರೆ ಅಲ್ಲಿ ಪ್ರೇಸ್ the lord ಅಂತಾರೆ. ಮುಸ್ಲಿಂ ಇಸ್ಲಾಂ ಟ್ರೆಡಿಷನ್ಗೆ ಹೋದಾಗ ಅಲ್ಲಿ ಅಸಲಾಮ್ ಅಲೈಕುಮ್, ಮಾಲಿಕುಮ್ ಸಲಾಮ್, ಮಾಲಿಕ್ ಸಲಾಮ್. ಮಾಲಿಕ್ ಅಂದ್ರೇನು? ಮಾಲಿಕ್ ಅಂದರೆ ಮಾಸ್ಟರ್. ಓ ಮಾಸ್ಟರ್ ಸಲಾಮ್ ಅಂತ ಅಲ್ಲೂ ಪ್ರಣಾಮ ಮಾಡ್ತಾ ಇದ್ದಾರೆ. ಸೊ ಪ್ರತಿಯೊಂದು ಧರ್ಮ, ಪ್ರತಿಯೊಂದು ರಿಲಿಜಿಯನ್, ಪ್ರತಿಯೊಂದು ಇದರಲ್ಲೂ ಕೂಡ ಈ ಒಂದು respect for elders, respect for God all ಯಾವಾಗಲೂ ಇದ್ದೇ ಇದೆ. ಆದರೆ ನಮ್ಮ ವೈದಿಕ ಸಂಸ್ಕೃತಿಯಲ್ಲಿ ಇನ್ನೂ ಅದರ ಆಳ, ನೀವೆಷ್ಟು ಆಳ ಡಿಗ್ ಮಾಡಿದಷ್ಟು ಅಷ್ಟು ಒಳಗಡೆ ಹೋಗಿ ಅದರ ಒಂದು ಸೈನ್ಸ್, ವಿಜ್ಞಾನ ಅರ್ಥ ಮಾಡ್ಕೋಬೋದು. ಇವಾಗ ನಿಮ್ಮ coming back to your question.
ಹೌದು.
ಕ್ವಶನ್ ಏನಪ್ಪ ಅಂದರೆ, ಆಶೀರ್ವಾದ ಮಾಡ್ಬೇಕಾದ್ರೆ ಆಯುರಾರೋಗ್ಯ ಐಶ್ವರ್ಯ ಅಭಿಸಿದ್ಧಿರಸ್ತು ಅಂತ ಆಶೀರ್ವಾದ ಮಾಡ್ತಾರೆ. ಈ ಆಶೀರ್ವಾದ ಎಷ್ಟು ಸೈಂಟಿಫಿಕ್ ಆಗಿದೆ ಗೊತ್ತಾ? ಈ ಆಶೀರ್ವಾದ ಫಸ್ಟ್ ಏನು ಹೇಳ್ತಾರೆ ಅಂದರೆ, ಈ ಆಶೀರ್ವಾದದಲ್ಲಿ ಆಯುಹು ಫಸ್ಟ್. ಆಯು ಅಂದರೆ ಲೈಫ್. ಫಸ್ಟ್ ನೀವು ಬದುಕಿರಬೇಕು, ನಿಮಗೆ ಲೈಫ್ ಇರಬೇಕು ಫಸ್ಟು, ಆಯಿತಾ? ಸೊ ನಂಗೆ ಆಯು ಇದೆ, ayush TV ನೋಡ್ತಾ ಇದ್ದೀನಿ, ಅದರಿಂದ ಆಯು ಜಾಸ್ತಿ ಆಗುತ್ತೆ. ಸೊ ಒಂದು ನನಗೆ ಆಯು ಇದೆ, ಬರೀ ಆಯು ಇದ್ದರೆ ಸಾಲದ ಸಾಕಾ? ನೋ, ಆರೋಗ್ಯ, ನೆಕ್ಸ್ಟ್ ಆರೋಗ್ಯ ಬೇಕು. ಫಸ್ಟು ಲೈಫು, ಬದುಕಿರ್ಬೇಕು ನೀವು. ಬದುಕಿದ ಮೇಲೆ ಯಾವ ರೀತಿ ಬದುಕಿರ್ಬೇಕು? ಆರೋಗ್ಯವಾಗಿ ಬದುಕಿರ್ಬೇಕು.
ಹೌದು.
ಆಮೇಲೆ ಇವಾಗ ಆಯು ಇದೆ, ಆರೋಗ್ಯ ಇದೆ, ಬಟ್ ಜೀವನದಲ್ಲಿ ಏನಾದರೂ ಬೇಕಲ್ಲ, ಐಶ್ವರ್ಯ.
ಹೌದು. ಐಶ್.
ನಾಟ್ ಐಶ್ವರ್ಯ ರಾಯ್, <laughs> ಇದು ಐಶ್ವರ್ಯ ಅಂದರೆ ನಮ್ಮ ಸಂಪತ್ತು, ಧನ ಧಾನ್ಯ ಸಂಪತ್ತು, ಪ್ರಾಪರ್ಟೀಸ್ ಅವೆಲ್ಲ.
<laughs> ಹ್ಮ್. ಹ್ಮ್. ಹ್ಮ್.
ಆಮೇಲೆ ಅದು ಥರ್ಡ್ ಪ್ರಯಾರಿಟಿ ಲೈಫಲ್ಲಿ.
ಹಾಂ.
ಇವಾಗ ನಮ್ಮ ಬೆಂಗಳೂರು ಜನ ಹೇಗಾಗ್ಬಿಟ್ಟಿದ್ದಾರೆ ಅಂದರೆ, ಬೆಂಗಳೂರಲ್ಲಿ ನಿಮ್ಗೆ ಏನಾದ್ರು ಒಂದು ಸ್ವಂತ ಮನೆ ಮಾಡಬೇಕಂದ್ರೆ ಇಡೀ ಜೀವನ ಮುಡುಪಾಗಿಡಬೇಕು, ಮುಡುಪಾಗಿಡಬೇಕು, ಅವಾಗ ಒಂದು ಮನೆ ಸಿಗುತ್ತೆ.
ಹಾಂ, ಅಲ್ಲೇ ಕಳ್ದು ಹೋಗುತ್ತೆ. ಹೌದು. ಹ್ಮ್.
ಅದಕ್ಕೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಅಕಸ್ಮಾತ್ ಬೆಂಗಳೂರು ಜನಕ್ಕೆ ಭಗವಂತ ಏನಾದ್ರು ಪ್ರತ್ಯಕ್ಷ ಆಗಿ ವತ್ಸ ಏನು ಬೇಕು ಕೇಳಪ್ಪ ಅಂದರೆ, ಅವ್ರು ಇಮಿಡಿಯೇಟಾಗಿ ಏನು ಕೇಳ್ತಾರೆ ಅಂದರೆ, ಒಂದು 3 ಬೆಡ್ರೂಮ್ ಹೌಸ್, <laughs> 3 ಬೆಡ್ರೂಮ್ ಇರುವಂಥ ಒಂದು ಮನೆ ಕೊಡಪ್ಪ ದೇವ್ರೆ ಅಂತಲೇ ಕೇಳ್ತಾರೆ ಹೊರತು ಬೇರೆ ಏನೂ ಕೇಳೋಕ್ಕೆ ತಲೆಯಲ್ಲಿ ಏನೂ ಬರಲ್ಲ.
ಹ್ಮ್. ಹ್ಮ್. <laughs> ಹೌದು.
ಯಾಕಂದರೆ ಆ ಗೋಲ್ ಕೂಡ ಅದೊಂದೇ ಇರುತ್ತೆ.
ಹೌದು.
ಸೊ ಇದು ಆಯುಹು, ಆರೋಗ್ಯ, ಐಶ್ವರ್ಯ, ಅಭಿಸಿದ್ಧಿರಸ್ತು, ಈ ಮೂರು ಬರೀ ನಿಮ್ಗೆ ಇದ್ರೆ ಸಾಲದು, ಅದು ಅಭಿವೃದ್ಧಿ ಕೂಡ ಆಗ್ತಾ ಇರಬೇಕು, ಬೆಳೀತಾ ಇರಬೇಕು ಅನ್ನೋದು ಈ ಒಂದು ಆಶೀರ್ವಾದದ Scientific meaning.
ಹ್ಮ್. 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 ಹ್ಮ್.
So ಅದಕ್ಕೆ ನಮ್ಮ ವೈದಿಕ ಸಂಸ್ಕೃತಿಯಲ್ಲಿ ಪ್ರತಿಯೊಂದು ಕಾರ್ಯಾಚರಣೆಗಳಲ್ಲೂ ಅದ್ಭುತ ಇದೆ, ಅದು ನಾವು ತಿಳ್ಕೊಂಡಿರೋದಿಲ್ಲ ಅಷ್ಟೇ.
ಹ್ಮ್. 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 ಹಾಗಿದ್ರೆ ಈ ಆರೋಗ್ಯ ಅನ್ನೋದು ನಮಗೆ ವೈದಿಕ ಪದ್ಧತಿಯಲ್ಲಿ ಹೇಳ್ತಾ ಇದ್ದೀರಾ ಅನ್ನೋ ಕಾರಣಕ್ಕೋಸ್ಕರ ಕೇಳ್ತಾ ಇದ್ದೀನಿ. ಆರೋಗ್ಯ ನಮಗೆ ಕಾಪಾಡ್ಕೊಳ್ಳೋದಿದೆಯಲ್ಲ ಅಥವಾ ಉತ್ತಮ ಆರೋಗ್ಯ ಪಡ್ಕೊಳ್ಳೋದಿದೆಯಲ್ಲ, ಇದಕ್ಕೂ ಅಥವಾ ನಮ್ಮ ಒಂದು ಹಿಂದಿನ ಜನ್ಮಕ್ಕೂ ಏನಾದರೂ ಒಂದು ಕನೆಕ್ಷನ್ ಇದೆಯಾ? ನಾವು ಮಾಡಿರೋ ಕರ್ಮ ಫಲ ಏನಾದರೂ ಮುಂದಿನ ಜನ್ಮದಲ್ಲಿ ನಮಗೆ ಎಫೆಕ್ಟ್ ಆಗತ್ತಾ?
ಓ ವಂಡರ್ಫುಲ್, ಡೆಫಿನೆಟ್ಲಿ.
ಹ್ಮ್.
ಇದನ್ನು ಶಾಸ್ತ್ರದಲ್ಲಿ ಏನು ಹೇಳ್ತಾರೆ ಅಂದರೆ, ಪೂರ್ವಜನ್ಮ ಕೃತಂ ಪಾಪಂ ವ್ಯಾಧಿ ರೂಪೇಣ ಬಾಧ್ಯತೆ.
ಓ.
ಸೊ ಈ ಒಂದು ಜೀವನದಲ್ಲಿ ನಾವು ನಮ್ಗೆ ಯಾವುದೇ ಒಂದು ಬಾಧೆ, ವ್ಯಾಧಿ ಅಂದರೆ ರೋಗ.
ಹ್ಮ್. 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 ಹ್ಮ್.
ಸೊ ವ್ಯಾಧಿ ಎಲ್ಲಿಂದ ಬರುತ್ತೆ, ಇದಕ್ಕೆ ರೂಟ್ ಕಾಸ್ ಏನಪ್ಪ ಅಂತ ನಾವು ಸೈಂಟಿಫಿಕ್ಕಾಗಿ ಮಾತಾಡಿದ್ವಿ.
ಹ್ಮ್. ಹ್ಮ್.
ಆದರೆ ಸ್ಕ್ರಿಪ್ಚರಲ್ಲಿ ಫಿಲಾಸಫಿಕಲಿ ಏನಪ್ಪ ಅಂದರೆ, ಇದು ಬರೀ ಈ ಜನ್ಮದ ಒಂದು ಮರ್ಮ ಅಲ್ಲ, ಹಿಂದಿನ ಜನ್ಮದಿಂದ ಕ್ಯಾರಿ ಫಾರ್ವರ್ಡ್ ಆಗ್ತಾ ಇರೋದು.
ಹ್ಮ್. ಹ್ಮ್. ಹ್ಮ್.
ಪೂರ್ವ ಜನ್ಮ ಕೃತಂ ಪಾಪಂ, ನಾನು ಮಾಡಿರೋವಂಥ ಪಾಪದ ಕೆಲಸದ ಫಲ ಈ ಜನ್ಮದಲ್ಲಿ ಅದು ವ್ಯಾಧಿ ರೂಪದಿಂದ ಬರುತ್ತೆ.
ಹ್ಮ್. ಹ್ಮ್. ಹ್ಮ್.
ಇಂಟ್ರೆಸ್ಟಿಂಗ್ ಹೇಳ ಇನ್ನೊಂದು ಸಮಥಿಂಗ್ ವೆರಿ ಇಂಟ್ರೆಸ್ಟಿಂಗ್ ಫಿನಾಮಿನಲ್ ಏನಪ್ಪ ಅಂದರೆ, ಇವಾಗ ನಿಮಗೆ ತಲೆನೋವು ಬಂದಿದೆ, ಯಾವ ಮಾತ್ರೆ ತೊಗೊತೀರಾ?
ಹ್ಮ್. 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 ಯಾವುದಕ್ಕೆ ಸಂಬಂಧಪಟ್ಟಿದ್ದು ಅನಾಸಿನ್.
ಅನಾಸಿನ್.
ಹ್ಮ್.
ಜ್ವರ ಇದ್ದರೆ Crocin, Dolo, Crocin.
Dolo, Crocin ತಗೋತೀವಿ. Hmm.
It's so interesting, ನಮ್ಮ ಆಧುನಿಕ ಮೆಡಿಕಲ್ ಸೈನ್ಸಲ್ಲಿ ಕೂಡ ಎಲ್ಲ ಮೋಸ್ಟ್ ಆಫ್ the ಮಾತ್ರೆಗಳ ಹೆಸರು ಕ್ರೋಸಿನ್, ಅನಾಸಿನ್, ಎರಿಥ್ರೋಮೈಸಿನ್.
ಓ. ಹ್ಮ್.
ಅಂದರೆ ಇದೆಲ್ಲ ನನ್ನ ಸಿನ್ ಅಂದರೆ ಪಾಪ, ನಾವು ಮಾಡಿರೋ ಪಾಪದ ಫಲನೇ ಆ್ಯಕ್ಚುಲಿ ಇವಾಗ ಈ ಜನ್ಮದಲ್ಲಿ ನಾವು ಅನುಭವಿಸಿರುವಂಥ ವ್ಯಾಧಿ ರೋಗಗಳ.
ಸಿನ್ನಿಂದ. ಹ್ಮ್. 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 ಓಕೆ.
ಆದರೆ ವೆರಿ ಕೋಇನ್ಸಿಡೆಂಟ್ಲಿ, ಇದು ಗೊತ್ತಿದ್ದು ಮಾಡಿದ್ರೋ ಗೊತ್ತಿಲ್ಲದಿರೋ ಮಾಡಿದ್ರೋ ಗೊತ್ತಿಲ್ಲ, ಇದು ಕ್ರೋಸಿನ್, ಅನಾಸಿನ್, ಎರಿಥ್ರೋಮೈಸಿನ್ ಇದೆಲ್ಲ ನನ್ನ ಸಿನ್, ಮೈಸಿನ್ ಅಂದರೆ ನನ್ನ ಪಾಪದಿಂದಲೇ ನನಗೆ ಬಂದಿರುವಂಥ ಫಲ ಅಂತ ಇದ್ರಲ್ಲಿ ಕೂಡ ಗೊತ್ತಾಗತ್ತೆ ನಮಗೆ.
ಹಾಂ ಹಾಂ. ಹ್ಮ್. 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 ಬಂದಿರೋದು. ಹ್ಮ್. ಹ್ಮ್. ಹ್ಮ್.
ಓಕೆ.
ಸೊ ಡೆಫಿನೆಟ್ಲಿ ರೋಗ, ಒಳ್ಳೆ ಆರೋಗ್ಯ, ಒಳ್ಳೆ ರೂಪ, ಒಳ್ಳೆ ಇದೆಲ್ಲ ನಾವು ಈ ಜನ್ಮದಲ್ಲಿ ಪಡ್ಕೊಂಬಂದಿರುವಂಥದ್ದಲ್ಲ, ಅದು ಜನ್ಮ ಜನ್ಮದಿಂದ ನಾವು ಪಡ್ಕೊಂಬಂದಿರುವಂಥದ್ದು.
ಹ್ಮ್. ಹ್ಮ್.
ಅದಕ್ಕೆ ಯಾವಾಗಲೂ ಹೇಳ್ತಾರೆ, ನಾನು ಚಿಕ್ಕವನಾಗಿರ್ಬೇಕಾದ್ರೆ ನಮ್ಮ ತಾಯಿ ಯಾವಾಗಲೂ ಹೇಳೋರು, ಒಳ್ಳೆ ಕೆಲಸ ಮಾಡಬೇಕು, ಕೆಟ್ಟ ಕೆಲಸ ಮಾಡಬಾರ್ದು.
ಹೌದು. ಹ್ಮ್.
ಸೊ ನನ್ನ ಪ್ರಶ್ನೆ, ಒಳ್ಳೆ ಕೆಲಸನೇ ಏನಕ್ಕೆ ಮಾಡಬೇಕು, ಕೆಟ್ಟ ಕೆಲಸ ಏನಕ್ಕೆ ಮಾಡಬಾರ್ದು?
ಹ್ಮ್. ಹ್ಮ್.
ಅವ್ರು ಆನ್ಸರ್ ಮಾಡ್ತಿರ್ಲಿಲ್ಲ.
ಹ್ಮ್ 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 ಹ್ಮ್.
ಎಷ್ಟೋ ಜನಕ್ಕೆ ನಮ್ಮ ಈಗಿನ ಜನ್ರೇಷನ್ ಆ್ಯಕ್ಚುಲಿ ನಮ್ಮ ತಾಯಿ, ನಮ್ಮ ತಂದೆ, ನಮ್ಮ ತಾತ ಆ ಜನ್ರೇಷನಲ್ಲೇ ಎಷ್ಟೋ ಒಂದು ಅರ್ಥಗಳು ಕಳೆದೋಯ್ತು.
ಹ್ಮ್. ಹ್ಮ್. ಹ್ಮ್ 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 ಹ್ಮ್.
ಈಗಿನ ಜನ್ರೇಷನ್ ಯಾವುದನ್ನು ನೀವು ಏನೇ ವಿಷಯ ಹೇಳಿದ್ರು ಅಕ್ಸೆಪ್ಟ್ ಮಾಡಲ್ಲ ಡೈರೆಕ್ಟಾಗಿ, ಎಲ್ಲದಕ್ಕೂ ಪ್ರಶ್ನೆ ಕೇಳ್ತಾರೆ.
ಹಾಂ, ಎಲ್ಲದಕ್ಕೂ ಒಂದು ಉತ್ತರ ಬೇಕು ನಮಗೆ. ಹಾಂ.
ಆ ಉತ್ತರ ಕೊಡೋ ಕೆಪಾಸಿಟಿ ನಿಮ್ಗಿಲ್ಲ ಅಂದರೆ ನಿಮ್ಮ ಮಕ್ಕಳು ಈ ಒಂದು ನಮ್ಮ ಸಂಸ್ಕೃತಿಯಲ್ಲಿ ಬೆಳೆಯೋಕ್ಕೆ ಚಾನ್ಸ್ ಇಲ್ಲ, ಫಾಲೋ ಮಾಡ.
ಹ್ಮ್. ಫಾಲೋ ಮಾಡೋದಿಲ್ಲ.
ಈಗ ನಮಗೆ ಗೊತ್ತಿಲ್ಲ ಏನಕ್ಕೆ ಅಂತ.
ಹ್ಮ್ ಹ್ಮ್ ಹ್ಮ್.
ಸೊ ನಾವೇನು ಮಾಡ್ತಾಯಿದ್ದೀವಿ, why we do what we do, ನಾವೇನು ಮಾಡ್ತಾಯಿದ್ದೀವಿ, ಏನಕ್ಕೆ ಮಾಡ್ತಾಯಿದ್ದೀವಿ ಅನ್ನೋದು ನಾವೇ ತಿಳ್ಕೊಂಡಿಲ್ಲ ಅಂದರೆ ನಮ್ಮ ಮಕ್ಕಳಿಗೆ ಎಲ್ಲಿಂದ ಬರುತ್ತೆ ಇಂಟ್ರೆಸ್ಟು?
hmm. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹೌದು.
ಸೊ ನಾವು ಬರೀ ಬಾಯಿ ಮುಚ್ಚಿಸ್ತೀವಿ, ಈ ಥರ ಪ್ರಶ್ನೆ ಎಲ್ಲ ಕೇಳಬಾರ್ದು, ದೊಡ್ಡವ್ರಿಗೆ ಈ ಥರ ನಾವು ಕೇಳೋದು ಅಂತ ಗದರಿಸಿ ಅವ್ರನ್ನ ಸೈಲೆಂಟ್ ಮಾಡ್ಬೋದು.
ಹ್ಮ್ ಹ್ಮ್. ಹ್ಮ್. ಹೌದು.
ಆದರೆ ಆ ಒಂದು ಸೈಲೆನ್ಸ್ ನಾವು ಹೇಗೆ ಗದರಿ ಅವ್ರನ್ನ ಸೈಲೆಂಟ್ ಮಾಡ್ತೀವಲ್ಲ, ಆ ಸೈಲೆನ್ಸ್ ಹಿಂದೆ ಅವರ ಇಡೀ ಫೇತೇ ನಾಶ ಚೂರು ಚೂರು ಆಗ್ತಾಯಿದೆ ಅನ್ನೋದು ನಮ್ಗೆ ಅರ್ಥ ಆಗೋದಿಲ್ಲ.
ಹ್ಮ್. ಹ್ಮ್ ಹ್ಮ್. ಹೌದು ಹೌದು.
ಅದಕ್ಕೆ ಆ್ಯಸ್ ಪೇರೆಂಟ್ಸ್, ಪ್ರತಿಯೊಬ್ಬ ಪೇರೆಂಟ್ಸ್ ಡ್ಯೂಟಿ ಏನಪ್ಪ ಅಂದರೆ, ನಮ್ಮ ಜೀವನದಲ್ಲಿ ನಾವು ಏನು ಮಾಡ್ತಾಯಿದ್ದೀವಿ, ಏನಕ್ಕೆ ಮಾಡ್ತಿದ್ದೀವಿ ಅನ್ನೋದನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು.
ಹ್ಮ್. ಹ್ಮ್.
ಅದರ ಒಂದು ಸ್ವಲ್ಪ ತಕ್ಕ ಮಟ್ಟಿಗೆ ಜ್ಞಾನ ಇದ್ದರೆ ಮಾತ್ರ ನಾವೇನಾದ್ರು ಹೇಳಿದಾಗ ನಮ್ಮ ನೆಕ್ಸ್ಟ್ ಜನ್ರೇಷನ್ ಮಕ್ಕಳು ಕೂಡ ಕೇಳ್ತಾರೆ.
ಹ್ಮ್. ಕೇಳ್ತಾರೆ.
ಅವ್ರು ಕೇಳಿ ಮಾಡೋಕ್ಕೆ ಒಂದು ಇನ್ಸ್ಪಿರೇಷನ್ ಇರುತ್ತೆ.
ಹ್ಮ್ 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 ಹ್ಮ್.
ಇಲ್ಲಾಂದರೆ ಎಲ್ಲಿಂದ ಬರುತ್ತೆ ಇನ್ಸ್ಪಿರೇಷನ್?
ಹೌದು.